ಆಟಿ ತಿಂಗಳಲ್ಲಿ ರುಚಿ ರುಚಿಯಾದ ತಿನಿಸು ಸವಿಯೋದು ಮಾಮೂಲು. ಆದರೆ ಪೊಲೀಸರು ಕೂಡ ಇದಕ್ಕೆ ಹೊರತಾಗಿಲ್ಲ ಅನ್ನೋದು ವಿಶೇಷ. ಮಂಗಳೂರು ಪೊಲೀಸರು ತಮ್ಮ ಬಂದರು ಪೊಲೀಸ್ ಠಾಣೆಯಲ್ಲಿ ಅರ್ಥಪೂರ್ಣವಾಗಿ ಆಟಿಕೂಟವನ್ನ ಆಚರಿಸಿದ್ರು. ಪೊಲೀಸ್ ಸಿಬ್ಬಂದಿಗಳು ತಾವೇ ಮನೆಯಲ್ಲಿ ವಿಧ ವಿಧವಾದ ತಿಂಡಿಗಳನ್ನ ತಯಾರು ಮಾಡಿ ಒಟ್ಟು 80 ಬಗೆಯ ವಿಶೇಷ ಖಾದ್ಯಗಳನ್ನ ಅವರೇ ತಯಾರು ಮಾಡಿ ಪ್ರೀತಿಯಿಂದ ಉಣಬಡಿಸಿ ಅವರು ಕೂಡ ಸವಿದು ಈ ಆಟಿ ತಿಂಗಳ ವಿಶೇಷತೆ ಏನಿದೆ ಆ ಆಟಿ ತಿಂಗಳ ವಿಶೇಷತೆಯನ್ನ aatikuta ಅನ್ನುವಂಥ ಒಂದು ಸುಂದರವಾಗಿರುವಂಥ ಹೆಸರನ್ನ ನೀಡಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಇನ್ನ ಠಾಣಾಧಿಕಾರಿ ಅಜ್ಮತ್ ಆಲಿ ಅವರಿಂದ ಈ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳುತ್ತೆ. ಮುಖ್ಯವಾಗಿ ಸತತ 2 ವರ್ಷಗಳಿಂದ ಈ ಒಂದು ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಸೇರಿಕೊಂಡು ಆಟಿ ತಿಂಗಳನ್ನ ಸಂಭ್ರಮದಿಂದ ಸಂಭ್ರಮಿಸ್ತಾರೆ. aatikuta ಅನ್ನುವಂಥ ಹೆಸರು, ವಿಧ ವಿಧವಾಗಿರುವಂಥ ಖಾದ್ಯಗಳು ನೋಡಿ ಎಷ್ಟು ವೆರೈಟಿಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. 80 ವೆರೈಟಿ ಆಫ್ ತಿಂಡಿಗಳನ್ನ ತಮ್ಮ ಮನೆಯಲ್ಲಿಯೇ ತಯಾರು ಮಾಡಿ ಸಿಬ್ಬಂದಿಗಳೆಲ್ಲರೂ ಕೂಡ aatikuta ಅನ್ನುವಂಥ ಹೆಸರನ್ನ ಇಟ್ಟು ಬಹಳಷ್ಟು ಸಂಭ್ರಮದಿಂದ ಆಟಿ ತಿಂಗಳಿನ ವಿಶೇಷತೆಯನ್ನ ಅವರು ಬಹಳಷ್ಟು ಖುಷಿಯಿಂದ ಸಂಭ್ರಮಿಸಿದ್ದಾರೆ. ಕೋಳಿ ಸಾರು, ಮೊಟ್ಟೆ ಅಥವಾ ಈ ಬೇರೆ ಬೇರೆ ಆಟಿ ತಿಂಗಳ ವಿಶೇಷ ತಿನಿಸುಗಳು, ಆ ಎಲ್ಲ ತಿನಿಸುಗಳನ್ನ ಕೂಡ ತಯಾರು ಮಾಡಿ ಆರೋಗ್ಯ ಭರಿತವಾಗಿರುವಂತಹ, ರುಚಿಕರವಾಗಿರುವಂತಹ, ಸ್ವಾದಿಷ್ಟವಾಗಿರುವಂತಹ ತಿಂಡಿಗಳನ್ನ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳೇ ತಯಾರು ಮಾಡಿ ತಿಂದು ರುಚಿಸಿ ಸಂಭ್ರಮಿಸಿರುವಂತಹ ಒಂದು ದೃಶ್ಯಾವಳಿ ನಿಮಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
King and Queen Unisex Salon ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Salon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Salon, Sairam Central, first floor, Bellal Road, Ujire.